ನಮಸ್ಕಾರ ವೀಕ್ಷಕರೇ, ಬನ್ನಿ ಇವತ್ತಿನ ದಿನ ನಾವು ಇನ್ನೊಂದು Wild leafy vegetables ಬಗ್ಗೆ ತಿಳಿತಾ ಹೋಗೋಣ. ಅದು ಯಾವುದಪ್ಪ ಅಂತಂದರೆ, ಸೊ ಅದು ಈ ಚಿತ್ರದಲ್ಲಿ ಕಾಣಿಸ್ತಾ ಇರೋ ಅಂಥ ಒಂದು ಸಸ್ಯ, ಅದು ನುಚ್ಚು ಗೋಣಿ ಸೊಪ್ಪು ಅಂತ. ಸೊ ಈ ಗೋಣಿ ಸೊಪ್ಪು ಅಂತ ನೀವು ಕೇಳಿರ್ತೀರಲ್ವ, ಸೊ ಅದರಲ್ಲಿ ಇದು ನುಚ್ಚು ಗೋಣಿ ಅಂತ ಹೇಳ್ಬಿಟ್ಟು. ಗೋಣಿ ಸೊಪ್ಪಿನಲ್ಲಿ 2-3 ಥರದ್ದು ಗೋಣಿ ಸೊಪ್ಪಿದೆ. ಸೊ ಒಂದನ್ನು ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ಮಕ್ಕಳ ಬುದ್ಧಿವಂತಿಕೆ ಹೆಚ್ಚಿಸಲು ಅಂತ ಹೇಳ್ಬಿಟ್ಟು. ಸೊ ಅದನ್ನು ನೀವು ನೋಡ್ಬೋದು, ನನ್ನ ವಿಡಿಯೋ ಲಿಸ್ಟಲ್ಲಿ ನೋಡ್ಬೋದು, ಸಿಕ್ಕತ್ತೆ. ನಾನು ಇಲ್ಲಿಗೂ ಟ್ಯಾಗ್ ಮಾಡಿರ್ತೀನಿ ಮೇಲ್ಗಡೆ ನೋಡಿ. ಸೊ ಅದು ಬಂದುಬಿಟ್ಟು ನೀರ್ಗೋಣಿ ಸೊಪ್ಪು ಅಂತ ಹೇಳ್ಬಿಟ್ಟು. ಸೊ ಈಗ ನೀವು ಈ ಚಿತ್ರದಲ್ಲಿ ಈ ವಿಡಿಯೋದಲ್ಲಿ ನೋಡ್ತಾ ಇರೋವಂಥದ್ದು ನುಚ್ಚುಗೋಣಿ ಸೊಪ್ಪು ಅಂತ. ಇನ್ನೊಂದು ಸೊಪ್ಪು ಬಂದುಬಿಟ್ಟು ಅದು ಯಾವುದು ಅಂತಂದರೆ, ಸೊ ಅದು ದೊಡ್ಡ ಗೋಣಿ ಸೊಪ್ಪು ಅಂತ. ಹೀಗೆ ಗೋಣಿ ಸೊಪ್ಪಿನಲ್ಲಿ ಒಂದು ದೊಡ್ಡ ಗೋಣಿ ಸೊಪ್ಪು, ನುಚ್ಚು ಗೋಣಿ ಸೊಪ್ಪು ಮತ್ತು ಒಂದು ನೀರು ಗೋಣಿ ಸೊಪ್ಪು ಅಂತ ಒಂದು 3 ಥರದ್ದು ಗೋಣಿ ಸೊಪ್ಪುಗಳನ್ನು ನಾವು ನೋಡ್ಬೋದು. ಸೊ ಇದು ಒಂದು ವೆರಿ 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 ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಸೊಪ್ಪು. ಏನಕ್ಕೆ ಅಂತಂದರೆ ಇದನ್ನು ಕಿಡ್ನಿ ಸ್ಟೋನ್ಸಿನ ಟ್ರೀಟ್ಮೆಂಟ್ಗೆ ಬಳಸ್ತಾರೆ. ಹಾಗಾಗಿ ತುಂಬ ವ್ಯಾಲ್ಯೂಬಲ್ ಇರ್ತಕ್ಕಂಥ ಒಂದು ಸೊಪ್ಪು ಇದು. ಸೊ ಇದು ನಮ್ಮ ಭಾಗದಲ್ಲೆಲ್ಲ ನುಚ್ಚುಗೋಣಿ ಸೊಪ್ಪು ಅಂತ ಕರೀತಾರೆ. ಯಾಕಂದರೆ ಎಲೆಗಳು ಸಣ್ಣ ಸಣ್ಣದಾಗಿ ಬುಡ್ ಬುಡ್ಡಿ ಥರ ಇರೋದ್ರಿಂದ, ವಾಟರಿ ಫಿಲ್ ಆಗಿ ಬಲ್ಜಾಗಿರೋದ್ರಿಂದ ನುಚ್ಚು ಥರ ಅಥವಾ ಅಕ್ಕಿ ನುಚ್ಚು ಥರ ಅಥವಾ ಅಕ್ಕಿ ಕಾಳುಗಳ ಥರ ಕಾಣಿಸೋದ್ರಿಂದ ಅದನ್ನು ನಾವು ನುಚ್ಚುಗೋಣಿ ಸೊಪ್ಪು ಅಂತೇಳಿ ನಮ್ಮ ಭಾಗದಲ್ಲೆಲ್ಲ ಕರೀತಾರೆ. ಸೊ ಇದ್ರದ್ದು ಏನು ಕಿಡ್ನಿ ಸ್ಟೋನ್ಸ್ಗೋಸ್ಕರ ಬಳಸ್ತಾರೆ ಇದನ್ನು. ಸೊ ಇದು ಏನಂತಂದರೆ ವಿಶೇಷವಾಗಿ ಈ ಸೊಪ್ಪಿನ ಜೊತೆಗೆ ನಾವು ಈ ಸೊಪ್ಪನ್ನು ನಾವು ಏನಕ್ಕೆ ಬಳಸ್ತೀವಿ ಮನೆಗಳಲ್ಲಿ ಅಂತಂದರೆ ಬಸ್ಸಾರು ಮಾಡೋದಕ್ಕೋಸ್ಕರನೇ ಬಳಸ್ತಾರೆ. ಆದರೆ ಈ ಸೊಪ್ಪಿನ ವಿಶೇಷ ಏನು ಅಂತಂದರೆ ಇದಕ್ಕೆ ನಾವು ತೊಗರಿ ಬೇಳೆನ ಬಳಸಲ್ಲ, ಈ ಸೊಪ್ಪಿಗೆ ನಾವು ಏನು ಹುರುಳಿ ಕಾಳನ್ನು ಬಳಸ್ತೀವಿ. ಸೊ ಹಾಗಾಗಿ ಹುರುಳಿ ಕಾಳಿಂದನೇ ಇದನ್ನು ಮಾಡಬೇಕು ಅನ್ನೋದು ಒಂದು ಪದ್ಧತಿ ಇದೆ ನಮ್ಮ ಸೈಡಲ್ಲಿ. ಸೊ ಹಾಗಾಗಿ ಇದು ಕಿಡ್ನಿ ಸ್ಟೋನ್ಸ್ ಮೇಲೆ ಹೈಲಿ ಎಫೆಕ್ಟಿವ್ ಆಗಿ ಪರಿಣಾಮಕಾರಿಯಾಗಿ ಪರಿಣಾಮವನ್ನು ಬೀರುತ್ತೆ ಇದು. ಏನಕ್ಕೋಸ್ಕರ ಅಂತಂದರೆ ಸೊ ಹುರುಳಿಗೂ ಅದೇ ಕ್ಯಾರೆಕ್ಟರ್ಸ್ ಇರುತ್ತೆ ಮತ್ತು ಈ ಸೊಪ್ಪಿಗೂ ಅದೇ ಥರದ ಕಿಡ್ನಿ ರಿಲೇಟೆಡ್ ಡಿಸಾರ್ಡರ್ಸ್ ಮೇಲೆ ವರ್ಕ್ ಮಾಡ್ತಕ್ಕಂಥ ಮಾಲಿಕ್ಯೂಲ್ಸ್ಗಳು ಇದರಲ್ಲಿ ಇರುತ್ತೆ ಅಂತ. ಸೊ ಇದು ಸೈಂಟಿಫಿಕಲಿ ಇದರ ನೇಮ್ ಬಂದುಬಿಟ್ಟು ಏನಪ್ಪ ಅಂತಂದರೆ Portulaca quadriflora ಅಂತಕ್ಕಂಥದ್ದು ಇದರ ಒಂದು ವೈಜ್ಞಾನಿಕ ಹೆಸರು ಇದು. ಸೊ ಫೋರ್ಚುಲಕೇಸಿಯೆ ಅಂತಕ್ಕಂಥ ಒಂದು ಸಸ್ಯ ಕುಟುಂಬಕ್ಕೆ ಇದು ಸೇರುತ್ತೆ. ಸೊ ಈ ಥರ ಒಂದು ಅಪರೂಪದ ಸಸ್ಯ. ಈ ಗೋಣಿ ಸಸ್ಯಗಳಲ್ಲೇ ಅಥವಾ ಗೋಣಿ ವೆರೈಟಿಗಳಲ್ಲಿ ಸೊ ದೊಡ್ಡ ಗೋಣಿ ಸೊಪ್ಪು ಅಂತಕ್ಕಂಥದ್ದು ಅದು ಸೊ ಅತಿ ಹೆಚ್ಚಿನದಾಗಿ ಸಿಗ್ತಾ ಹೋಗುತ್ತೆ. ನೀರ್ಗೋಣಿ ಸೊಪ್ಪು ನೀರಿರೋ ಕಡೆಗೆಲ್ಲ ಸಿಗ್ತಾ ಇರುತ್ತೆ. ಬಟ್ ಇದು ತುಂಬ ವಿರಳ ಆಗಿದೆ ಇವಾಗ, ಇತ್ತೀಚಿನ ದಿನಗಳಲ್ಲಿ ಇದು ಸಿಗ್ತಾ ಇಲ್ಲ. ಸೊ ಹಂಗಾಗಿ ಮತ್ತು ಆಮೇಲೆ ಹೈಲಿ ವ್ಯಾಲ್ಯೂಬಲ್ ಇರ್ತಕ್ಕಂಥ ಒಂದು ಸೊಪ್ಪು ಇದು, ಓಕೆನಾ. ನೆಕ್ಸ್ಟ್ ಆಮೇಲೆ ಇದ್ರದ್ದು ಟ್ರೆಡಿಷ್ನಲಿ ಇನ್ನೇನಕ್ಕೆ ಬಳಸ್ತಾರೆ ಅಂತಂದರೆ, ಸೊ ಟ್ರೆಡಿಷ್ನಲಿ ಇದನ್ನು ಈ ಕೆಮ್ಮು, ದಮ್ಮು, ಅಸ್ತಮಗಳಿಗೆ ಏನು ಮಾಡ್ತಾರೆ, ಇದನ್ನು ಬಳಸ್ತಾ ಹೋಗ್ತಾರೆ. Then next ಆಮೇಲೆ ರೆಸ್ಪಿರೇಟರಿ ಟ್ರ್ಯಾಕ್ ರಿಲೇಟೆಡ್ ಕಾನ್ಸೆಪ್ಟು ಅಥವಾ ರೆಸ್ಪಿರೇಷನ್ ರಿಲೇಟೆಡ್ ಕಾನ್ಸೆಪ್ಟ್ಗಳಿಗೆ ಈ ಸೊಪ್ಪನ್ನು ಬಳಸ್ತಾರೆ. ಅಂದರೆ ಆ್ಯಸ್ ಎ ಫುಡ್ಡಾಗಿ ಬಳಸ್ತಾರೆ. ಮತ್ತು ಆಮೇಲೆ ಸೊ ಇದು ಯೂಶ್ವಲಿ ಡೈಜೆಸ್ಟಿವ್ ಟ್ರ್ಯಾಕನ್ನು ಕ್ಲೀನ್ ಮಾಡುತ್ತೆ. ಹೊಟ್ಟೆನಲ್ಲಿ ಏನಾದ್ರೂ ಇಂಡೈಜೆಷನ್ ಆಗಿರುವಂಥದ್ದು ಏನಾದರೂ ಮೆಟೀರಿಯಲ್ಸ್ ಇದ್ದರೆ ಅದನ್ನು ಆಚೆ ಹಾಕೋದಕ್ಕೋಸ್ಕರ ಹೆಲ್ಪ್ ಮಾಡುತ್ತೆ. Then next ಆಮೇಲೆ ಇದನ್ನು ಲಂಗ್ಸ್ ರಿಲೇಟೆಡ್ ಪ್ರಾಬ್ಲಮ್ಸ್ಗೆ ಬಳಸ್ತಾರೆ. Then next ಆಮೇಲೆ ಸೊ ಇದರಲ್ಲಿ ಹೈಲಿ ನ್ಯೂಟ್ರಿಷನ್ ಇರೋದ್ರಿಂದ ಇಮಿಡಿಯೇಟ್ ಎನರ್ಜಿ ಅಥವಾ ಮಿನರಲ್ ನ್ಯೂಟ್ರಿಷನ್ಸ್ಗೋಸ್ಕರ ಇದನ್ನು ಬಳಸ್ತಾರೆ. ನಮಗೆ ಗೊತ್ತಿದ್ದಂಗೆ ಇದನ್ನು ಫರ್ದರಾಗಿ ಇನ್ನೇನು ಮತ್ತೆ ಯಾವ ವಿಚಾರಕ್ಕೋಸ್ಕರ ಬಳಸ್ತಾರೆ ಅಂತಂದರೆ, ಈ ಮೊಣಕಾಲು ನೋವುಗಳಿಗೆ ಅಥವಾ ನೀ ಪೇನ್ಸ್ಗೋಸ್ಕರ ಮತ್ತು ಆಮೇಲೆ ಬಾಡಿ ಕೂಲಿಂಗ್ಗೋಸ್ಕರ ಇದನ್ನು ಬಳಸ್ತಾರೆ. ಬಟ್ ಬಾಡಿ ಕೂಲಿಂಗ್ನಲ್ಲಿ ಯಾವ ಥರ ಕೆಲಸ ಮಾಡುತ್ತೆ ಅಂತ ಗೊತ್ತಿಲ್ಲ. ಆದರೆ ಮೊಣಕಾಲು ನೋವು ಅಥವಾ ಜಾಯಿಂಟ್ ಪೇನ್ಸ್ಗಳಿಗೆಲ್ಲ ಈ ಸೊಪ್ಪನ್ನು ಬಳಸ್ತಾರೆ ಯಥೇಚ್ಛಿನದಾಗಿ. ಬಟ್ ಇತ್ತೀಚೆಗೆ ಇದೆಲ್ಲ ಕಮ್ಮಿ ಆಗಿದೆ. ಸೊ ಈ ಕೆರೆ ಅಂಗಳದಲ್ಲಿ ಮತ್ತು ಆಮೇಲೆ ನೀರಾವರಿ ಜಮೀನುಗಳಲ್ಲಿ ಇದೆಲ್ಲ ಸಿಗುತ್ತೆ. ಸೊ ಇತ್ತೀಚೆಗೆ ಇದು ಕಡಿಮೆ ಆಗಿದೆ. ದೊಡ್ಡ ಗೋಣಿ ಸೊಪ್ಪು ಅದೆಲ್ಲನೂ ವೆರಿ ಕಾಮನ್ನಾಗಿ ಸಿಗ್ತಾ ಹೋಗುತ್ತೆ, ಬಟ್ ಇದು ಕಡಿಮೆ ಆಗಿದೆ, ಓಕೆನ್ರಾ. ಸೊ ಮತ್ತು ಆಮೇಲೆ ಇದು ತುಂಬ ಹೈಲಿ ವ್ಯಾಲ್ಯೂಬಲ್ ಇರ್ತಕ್ಕಂಥ ಒಂದು ಸಸ್ಯ, ಓಕೆನಾ. ಮತ್ತು ಆಮೇಲೆ ಫರ್ದರಾಗೆ ಒಂದು ರಿಸರ್ಚ್ ಪ್ರಕಾರ, ಇತ್ತೀಚಿನ ರಿಸರ್ಚ್ ಪ್ರಕಾರ ಇದು ಯಾವುದಾದಕ್ಕೆ ಯೂಸ್ ಆಗ್ತಿದೆ ಅಂತಂದರೆ, ಇದು ANTI MICROBIAL ಪ್ರಾಪರ್ಟಿ ಇದೆ, ಓಕೆನಾ. ಮೈಕ್ರೋಸ್ ಮೇಲೆ ಕೆಲಸ ಮಾಡುತ್ತೆ. ಮತ್ತು ಆಮೇಲೆ ಆ್ಯಂಟಿ ಇನ್ಫ್ಲಮೇಟರಿ ಆಗಿ ಕೆಲಸ ಮಾಡುತ್ತೆ. ಎಕ್ಸ್ಪೆಷಲಿ ಆ್ಯಂಟಿ ಇನ್ಫ್ಲಮೇಟರಿ ಆಗಿ ಈ ಡೈಜೆಸ್ಟಿವ್ ಟ್ರ್ಯಾಕ್ ಏನಿದೆಯಲ್ಲ, ಆ ಟ್ರ್ಯಾಕ್ ಕ್ಲೀನಿಂಗೋಸ್ಕರ ಇದನ್ನು ಬಳಸ್ತಾರೆ. ಅಂದರೆ ಹುಣ್ಣು, ಬಾಯಿ ಹುಣ್ಣು ಮತ್ತು ಆಮೇಲೆ ದೇಹದ ಒಳಭಾಗಗಳ ಹುಣ್ಣು ಏನಾಗಿರುತ್ತಲ್ಲ, ಆ ಪರ್ಪಸ್ಗೆ ಟ್ರೆಡಿಷ್ನಲಿ ಯೂಸ್ ಮಾಡ್ತಾರೆ. ಸೈಂಟಿಫಿಕಲಿನೂ ಇದು ಅದೇ ಥರದ್ರ ಮೇಲೆ ಎಫೆಕ್ಟಿವ್ ಆಗಿ ಏನೋ ರಿಸಲ್ಟನ್ನು ಕೊಟ್ಟಿದೆ, ಆ ಥರ ಒಂದು. Then next ಆಮೇಲೆ ಸೊ ಇದು ಆ್ಯಂಟಿ ಡಯಾಬಿಟಿಕ್ ಆಗಿ ಇದ್ರ ಮೇಲೆ ಒಂದು ರಿಸರ್ಚ್ ನಡೆದಿದೆ. ಸೊ ಹಾಗಾಗಿ ಇದು ಆ್ಯಂಟಿ ಡಯಾಬಿಟಿಕ್ ಆಗಿಯೂ ಯೂಸ್ ಆಗ್ತಿದೆ ಅಂತಂದು, ಅಂದರೆ ಎಫೆಕ್ಟಿವ್ ಆಗಿ ಅದರದ್ದು ಡೈಜೆಸ್ಟಿವ್ ಮೇಲೆ ಕೆಲಸ ಮಾಡ್ತಾ ಇದೆ ಅಂತ, ಓಕೆನಾ. ಸೊ ಈ ರೀತಿಯಾಗಿ ಇದು ಮಲ್ಟಿಪರ್ಪಸ್ ಆಗಿ ಈ ಸಸ್ಯ ಏನಾಗುತ್ತೆ ಯೂಸ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಈ ಸಸ್ಯ ಏನಾದರೂ ನಿಮ್ಮ ಭಾಗದಲ್ಲಿ ಸಿಕ್ಕರೆ ತಪ್ಪದಲ್ಲೇ ಇದನ್ನು ಯೂಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸೋಣ ವೀಕ್ಷಕರೇ. ಧನ್ಯವಾದಗಳು.